ಮಂಗಳೂರು ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ವತಿಯಿಂದ ಅಖಿಲ ಭಾರತ ಮಹಿಳಾ ಕಾಂಗ್ರೆಸ್ ಸದಸ್ಯತ್ವ ಅಭಿಯಾನವನ್ನು ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶ್ರೀಮತಿ ಚಂದ್ರಕಲಾ ಜೋಗಿಯವರ ನೇತೃತ್ವದಲ್ಲಿ ಇಂದು ಚಾಲನೆ ನೀಡಲಾಯಿತು.
ಡಾಕ್ಟರ್ ಪುಷ್ಪಾ ಅಮರನಾಥ್ ಇವರು ನಮ್ಮ ಇಂದಿನ ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ನಮಗೆಲ್ಲರಿಗೂ ತುಂಬಾ ಸಂತೋಷವಾಗಿರುತ್ತದೆ. ಇವರಿಗೆ ನಮ್ಮ ಮಹಿಳಾ ಕಾಂಗ್ರೆಸ್ನ ಪರವಾಗಿ ತುಂಬು ಹೃದಯದ ಸ್ವಾಗತಗಳು. ಪ್ರಧಾನ ಕಾರ್ಯದರ್ಶಿಯವರಾದ ಪದ್ಮರಾಜ್ ಅವರು ಅವರಿಗೆ ಮಹಿಳಾ ಕಾಂಗ್ರೆಸ್ನ ವತಿಯಿಂದ ಆತ್ಮೀಯವಾದ ಸ್ವಾಗತಗಳು.
ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಪದ್ಮರಾಜ್ ಆರ್ ಪೂಜಾರಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶಾಲೆಟ್ ಪಿಂಟೋರ್ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರು, ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರಿಗಾದ ಅನುಕೂಲಗಳು ಮತ್ತು ಇದರಿಂದ ಮಹಿಳೆಯ ಸಬಲೀಕರಣಕ್ಕೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಒತ್ತು ನೀಡಿದೆ. ಮಾತ್ರವಲ್ಲ, ಬಡ ಜನರ ಬದುಕಿಗೆ ಭರವಸೆ ನೀಡಿದೆ ಎಂದು ಹೇಳಿದರು.
ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದು ವರ್ಷ ನಾಲ್ಕು ತಿಂಗಳು ಕಳೀತಲ್ಲ, ಏನೇನು ಬದಲಾವಣೆ ಆಗಿದೆ ಅದು ನೀವು ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. ಇವತ್ತು ಅವ್ರು ಮಾತನಾಡ್ತಾ ಹೇಳಿದ್ರು, ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ ಸರ್ಕಾರದಿಂದ. ಐದು ಗ್ಯಾರಂಟಿಯನ್ನ ಕೊಡುವಾಗ ಇವರು ಕೊಡ್ತಾರಾ, ನಾವು ಓಟ್ ಹಾಕಿದ ಮೇಲೆ ಗೆದ್ದ ಮೇಲೆ ಕೊಡ್ತಾರಾ ಅನ್ನೋ ನಿಮ್ಮ ಪ್ರಶ್ನೆ ಇತ್ತು. ಅವಾಗ ನಿಮಗೆ ಒಂದು ಡೌಟ್ ಇತ್ತು. ಈಗ ಇಲ್ಲ. ಯಾಕಂದ್ರೆ ನಿಮಗೆ ನೇರವಾಗಿ ಈಗ ಉಚಿತವಾಗಿ ಬಸ್ನಲ್ಲಿ ಎಲ್ಲೇ ಕೂತ್ರು ಕೂಡ ಮಹಿಳೆಯರನ್ನ ಯಾರು ಏನು ಕೇಳೋಗೇ ಇಲ್ಲ, ಟಿಕೆಟ್ ಕೇಳೋಗಿಲ್ಲ. ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ನಿಮಗೆ ಉಚಿತವಾಗಿ ಪ್ರಯಾಣ ಮಾಡ್ಬೋದು. ಹಾಗೇನೆ ಅನ್ನಭಾಗ್ಯ ಕಳೆದ ಒಂದು ಐದು ವರ್ಷ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಆಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಬರ್ತಾ ಇದೆ, ಹೌದಾ? ಮೋದಿ ಅವರ ಸುಳ್ಳು ಮಾತುಗಳಿಗೆ ನಾವು ಮಾರೋಗಿದ್ವಿ ಬಿಡಿ, ಸುಳ್ಳು ಹೇಳೋರ್ನ ಸುಳ್ಳು ಬಿಟ್ಬಿಡೋಣ, ಸತ್ಯದ ಕಡೆಗೆ ಮಾತಾಡೋಣ. ಸಿದ್ದರಾಮಯ್ಯನವರ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ಐದು ಗ್ಯಾರಂಟಿ ಕೊಡ್ತೀವಿ ಅಂದಿದ್ವಿ, ಈಗಾಗಲೇ ಕೊಟ್ಟಿದ್ದೀವಿ. ನಿಮ್ಮ ಕೈಗೆ ಒಂದಿಷ್ಟು ಆರ್ಥಿಕ ಶಕ್ತಿಯನ್ನ, ಹಣವನ್ನ ಕೊಟ್ಟಿರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರದ ಪರವಾಗಿ ನಿಮ್ಮ ಆಶೀರ್ವಾದ ಇರಬೇಕು ಅಲ್ವಾ? ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಮಹಿಳಾ ಕಾಂಗ್ರೆಸ್ ವತಿಯಿಂದ ಮಹಿಳೆಯರೆಲ್ಲರನ್ನು ಒಟ್ಟಾಗಿ ಕೂಡ್ಸ್ಕೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮ ಮತ್ತು ಮೆಂಬರ್ಶಿಪ್, ನಿಮ್ನೆಲ್ಲ ಸದಸ್ಯತ್ವವನ್ನು ಕೊಡೋದು, ಇದರಿಂದ ಇನ್ನೂ ಅನುಕೂಲ ಆಗತ್ತೆ. ನೀವು ನಮ್ಮ ಜೊತೆ ಗುರ್ಸ್ಕೊಂಡ್ರೆ ಇನ್ನೂ ಒಂದಷ್ಟು ಗ್ಯಾರಂಟಿಗಳನ್ನ ನಾವು ನಿಮ್ಗೆ ಕೊಡ್ಬೋದು. ಇದರಲ್ಲಿ ನೀವು ಆಸಕ್ತಿಯಿಂದ ಸೇರ್ಕೊಂಡ್ರೆ ನೀವೊಬ್ಬರೇ ಇಲ್ಲ, ನಿಮ್ಮ ಮನೇಲಿರೋ ಹೆಣ್ಮಕ್ಳು, ಪಕ್ಕದ ಮನೆ ಹೆಣ್ಮಕ್ಳು, ನಿಮ್ಮ ಮನೆ ಮಕ್ಕಳು, ಎಲ್ಲರಿಗೂ, ಸ್ನೇಹಿತರಿಗೆ ಎಲ್ರಿಗೂ ಕೂಡ ಕಾಲ್ ಮಾಡಿ ನೀವು ಈ ಮೆಂಬರ್ಶಿಪ್ ಮಾಡ್ಕೊಳ್ಳಿಕ್ಕೆ ಹೇಳ್ಬೇಕು.
ಪದ್ಮರಾಜ್ ಆರ್ ಪೂಜಾರಿಯವರು ಧರ್ಮ ಧರ್ಮಗಳ ನಡುವೆ ಬಿರುಕು ಮೂಡಿಸುವ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಬೇಕಾದರೆ ಜಾತ್ಯತೀತ ಸಿದ್ಧಾಂತದ ಕಾಂಗ್ರೆಸ್ ಪಕ್ಷದ ಅನಿವಾರ್ಯತೆ ಇಂದು ನಮ್ಮ ದೇಶದ ಜನರಿಗೆ ಇದೆ ಎಂದು ಉದಾಹರಣೆ ಸಹಿತ ವಿವರಿಸಿದರು.
ತಮ್ಗೆಲ್ರಿಗೂ ಗೊತ್ತಿದೆ, ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಇವತ್ತು ಅನಿವಾರ್ಯವಾದಂತಹ ಸ್ಥಿತಿ. ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅನಿವಾರ್ಯವಾಗಿ ಈ ದೇಶವನ್ನು ಕಟ್ಟಿದ್ದು ಕೂಡ ಕಾಂಗ್ರೆಸ್ ಪಕ್ಷ. ಮುಂದಕ್ಕೆ ಈಗ ದೇಶವನ್ನು ಒಳ್ಳೆಯ ರೀತಿಯಲ್ಲಿ ಕೊಂಡೋಗ್ಬೇಕಿದ್ರು ಕಾಂಗ್ರೆಸ್ ಪಕ್ಷದ ಅಗತ್ಯ ಖಂಡಿತವಾಗ್ಲಿದೆ, ಈಗ ಅನಿವಾರ್ಯತೆ ಕೂಡ ಹೌದು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ಸರ ಸದಸ್ಯತ್ವ ಅಭಿಮಾ ಅಭಿಯಾನ ಈಗಾಗಲೇ ಆರಂಭಗೊಂಡಿದೆ. ತಾವೆಲ್ಲರೂ ಈಗ ಬಹಳ ಉತ್ಸುಕತೆಯಿಂದ ಮೆಂಬರ್ ಆಗ್ತಾ ಇದ್ದೀರಿ. ತಾವು ಆದ್ರೆ ಸಾಕ ಅನ್ನುವಂಥ ಪ್ರಶ್ನೆ. ತಾವುಗಳಾದ್ರೆ ಮಾತ್ರ ಸಾಕಾಗೋದಿಲ್ಲ. ನಾವೀಗ ನಮ್ಮ ಮನೆಯಲ್ಲಿ ಇರುವಂಥ ಮಕ್ಕ ಯಾರು ಹದಿನೆಂಟು ವರ್ಷಕ್ಕೆ ಮೀರಿದ ನಮ್ಮ ಅಕ್ಕ ತಂಗಿಯಂದಿರಿರ್ತಾ ಇರ್ಬೋದು, ಮಕ್ಕಳಿರ್ಬೋದು, ಅಥವಾ ನಮ್ಮ ನೆ ನೆರೆಕರೆಯ ಯಾರು ಮಹಿಳೆಯರಿರ್ತಾರೆ, ಮಕ್ಕಳೇ ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟಂಥ ಮಕ್ಕಳು, ಹಾಗೆ ಯಾರು ಮಹಿಳೆಯರು ಇದ್ರೂ ಕೂಡ ಅವರಿಗೆ ಪರಿಸ್ಥಿತಿ, ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ನಾವು ತಿಳಿಸುವಂಥದ್ದು ಬಹಳ ಅಗತ್ಯ ಇದೆ. ಇವತ್ತು ನಾವು ನೋಡ್ತೇವೆ, ಕಾಂಗ್ರೆಸ್ ಪಕ್ಷ ಈ ಭಾರತ ದೇಶದಲ್ಲಿ ಆ, ಸಂವಿಧಾನ ಅಂತ ಹೇಳ್ತೇವೆ. ಕಾಂಗ್ರೆಸ್ ಪಕ್ಷದ ಐಡಿಯಾಲಜಿ ಯಾವುದು ಅಂತ ಕೇಳಿದ್ರೆ ಭಾರತ ಭಾರತದ ಸಂವಿಧಾನ ಏನಿದೆ ಅದೇ ಕಾಂಗ್ರೆಸ್ ಪಕ್ಷದ ಐಡಿಯಾಲಜಿ. ಆದ್ರೆ ಇವತ್ತು ಈ ಐಡಿಯಾಲಜಿಗೆ ಪೆಟ್ಟು ಕೊಡುವಂತ ಕೆಲಸ ಎಲ್ಲ ರೀತಿಯಿಂದಲೂ ಆಗ್ತಾ ಇದೆ. ಅದರಿಂದ ಅಲ್ಲಲ್ಲಿ ಸ್ವಲ್ಪ ಸಂಘರ್ಷದ ವಾತಾವರಣಗಳು ಇರುವಂಥದ್ದು ಕೂಡ ಅಷ್ಟೇ ಸತ್ಯ. ಮಹಿಳೆಯರು ನೀವೇನ್ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ನೀವು ಮನೆಯಲ್ಲಿ ಏನನ್ನು ಬಯಸ್ತೀರಿ ಅಂತ ಹೇಳಿದ್ರೆ, ಯಾವಾಗಲೂ ಮನೆಯಲ್ಲಿ ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ನಾವು ಇರಬೇಕು ಅನ್ನುವಂಥದ್ದು. ಈ ಸುಖ ಶಾಂತಿ ನೆಮ್ಮದಿ ನಮಗೆ ಬೇಕು ಅಂತಾದ್ರೆ ಆ ಮನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮನೆ ಅಂತಂದ್ರೆ ಖಂಡಿತವಾಗ್ಲೂ ಸುಖ ಶಾಂತಿ ನೆಮ್ಮದಿ ಇರುತ್ತೆ ಅನ್ನುವಂಥದ್ದು.
ಶಾಲೆಟ್ ಪಿಂಟೋರವರು ಮಾತನಾಡಿ, ಅಖಿಲ ಭಾರತ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಮಹಿಳಾ ಕಾಂಗ್ರೆಸ್ ಸದಸ್ಯತ್ವ ಅಭಿಯಾನದಲ್ಲಿ ಪ್ರತಿಯೊಬ್ಬ ಗ್ಯಾರಂಟಿ ಯೋಜನೆಯ ಫಲಾನುಭವಿ ಮಹಿಳೆಯರು ನೋಂದಣಿ ಮಾಡುವಂತೆ ಮನವಿ ಮಾಡಿದರು.
ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಆಲ್ ಇಂಡಿಯಾ ಮಹಿಳಾ ಕಾಂಗ್ರೆಸ್, ಅಖಿಲ ಭಾರತ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆಗಿರುವ ಶ್ರೀಮತಿ ಅಲ್ಕಾ ಲಾಂಬರ್ ಅವರು ಮೆಂಬರ್ಶಿಪ್ ಡ್ರೈವ್ ಅಂದರೆ ನಾವು ಮಹಿಳಾ ಕಾಂಗ್ರೆಸ್ಸಿನ ಅಧಿಕೃತ ಸದಸ್ಯರಾಗಬೇಕು ಅನ್ನುವ ನಿಟ್ಟಿನಲ್ಲಿ ಈ ಒಂದು ಸದಸ್ಯತ್ವವನ್ನು ಆರಂಭಿಸಿದ್ದಾರೆ. ಆದ ಕಾರಣ ನಾವೆಲ್ಲರೂ ಅದರ ಸದಸ್ಯರಾಗಬೇಕು.
ಈ ಸಂದರ್ಭದಲ್ಲಿ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ರವರನ್ನ, ಶ್ರೀಮತಿ ವಿದ್ಯಾರವರನ್ನ ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಭರತ್ ಮುಂಡೋಡಿ, ಕೆಪಿಸಿಸಿ ಸದಸ್ಯ ಅಪ್ಪಿ, ಬ್ಲಾಕ್ ಅಧ್ಯಕ್ಷ ಜೆ ಸಲೀಂ, ಉಪಾಧ್ಯಕ್ಷ ಹೈದರಾಲಿ, ರಾಜ್ಯ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಸ್ವರೂಪಾ ಶೆಟ್ಟಿ ಮತ್ತು ಗೀತಾ ಸುವರ್ಣ, ಮೂಡಾ ಸದಸ್ಯೆ ಶ್ರೀಮತಿ ಸಬಿತಾ ಮಿಸ್ಕಿತ್, ನಾಮನಿರ್ದೇಶಿತ ಮಂಗಳೂರು ಮಹಾನಗರ ಪಾಲಿಕೆ ಸದಸ್ಯೆ ಶ್ರೀಮತಿ ತನ್ವೀರ್ ಶಾ, ಮಂಗಳೂರು ನಗರ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶ್ರೀಮತಿ ರೂಪಾ ಚೇತನ್, ಉಪಾಧ್ಯಕ್ಷೆ ವಾಸಂತಿ ಅಂಚನ್, ಕೆಪಿಸಿಸಿ ವಕ್ತಾರರಾದ ಶೈಲಜಾ ಅಮರ್ನಾಥ್, ಮಾಜಿ ಉಪಮೇಯರ್ ನಮಿತಾ ಡಿ ರಾವ್, ತಾಲೂಕು ಗ್ಯಾರಂಟಿ ಸಮಿತಿ ಸದಸ್ಯರಾದ ವಿದ್ಯಾ ಅತ್ತಾವರ, ಮಾಜಿ ಕಾರ್ಪೊರೇಟರ್ಗಳಾದ ಭಾಸ್ಕರ್ ರಾವ್, ಸರಳಾ ಕಾಂಚನ್, ವಿಜಯಲಕ್ಷ್ಮಿ, ಶೈಲಜಾ, ಡಿಸಿಸಿ ಸದಸ್ಯರಾದ ಲಕ್ಷ್ಮೀ ನಾಯರ್, ಗ್ಯಾರಂಟಿ ಅನುಷ್ಠಾನ ಜಿಲ್ಲಾ ಸಮಿತಿ ಸದಸ್ಯೆ ಶಾಂತಲಾ ಗಟ್ಟಿ, ವೀಣಾ ಬೆನೆಡಿಕ್ಟ್, ನ್ಯಾನ್ಸಿ ಡಿಸೋಜಾ, ಬ್ಲಾಕ್ ಪದಾಧಿಕಾರಿಗಳಾದ ಶಾಲಿನಿ ಪ್ರಕಾಶ್ ಉಪಸ್ಥಿತರಿದ್ದರು. ಐವತ್ತೊಂಬತ್ತನೇ ಜೆಪ್ಪು ವಾರ್ಡಿನ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಮಾಜಿ ಕಾರ್ಪೊರೇಟರ್ ಅಪ್ಪಿಯವರ ನೇತೃತ್ವದಲ್ಲಿ ಮಹಿಳಾ ಕಾಂಗ್ರೆಸ್ ಸದಸ್ಯತ್ವದ ನೋಂದಣಿ ಮಾಡಿಸಿದರು. ಶ್ರೀಮತಿ ಲವೀನಾರವರ ನಿರೂಪಣೆಯೊಂದಿಗೆ ಶ್ರೀಮತಿ ಚಂದ್ರಕಲಾ ಜೋಗಿ ಸ್ವಾಗತಿಸಿದರು. ಅಪ್ಪಿಯವರು ಧನ್ಯವಾದವನ್ನಿತ್ತರು.